All officials take charge immediately. All three courts, table officials, M Ped and B Ped students of Alva's College, Moodbidri. Lalitha, Sushmita, ಸ್ಪರ್ಧೆ ಮಹಿಳೆಯರು ಗದಗ ಮತ್ತು ಚಾಮರಾಜನಗರ. ಗದಗ ಮತ್ತು ಚಾಮರಾಜನಗರ ಮಹಿಳೆಯರಿಗೆ ಮೊದಲ ಕರೆಯನ್ನು ರವಾನಿಸ್ತಾ ಇದ್ದೇವೆ. ಗದಗ ಮತ್ತು ಚಾಮರಾಜನಗರದ ಮಹಿಳೆಯರಿಗೆ ನಾವು ಮಹಿಳೆಯರ ಮುಂದಿನ ಸ್ಪರ್ಧೆಗೆ ಮಧುಗಿರಿ ಯಾದಗಿರಿ, ಮಧುಗಿರಿ ವಿರುದ್ಧ ಯಾದಗಿರಿ ಮಹಿಳೆಯರಿಗೆ ಮೊದಲ ಕರೆ. ಎಲ್ಲಾ ಜಿಲ್ಲೆಗಳ ತಂಡ ವ್ಯವಸ್ಥಾಪಕರುಗಳ ಪಕ್ಷಗಳ ಆಟವನ್ನ ನಡೆಸ್ತಾ ಇದ್ದೇವೆ. ಎಲ್ರಿಗೂ ತಿಳಿದ ಹಾಗೆ ಹದಿನೈದು ಇದ್ದೇವೆ. ಆ ನಿಟ್ಟಿನಲ್ಲಿ ಸಂಘಟಕರ ತೀರ್ಮಾನದಂತೆ ಹತ್ತು ಐದು ಹತ್ತರ ಸಮಯದಲ್ಲಿ ತಾವು ಆಡುವಂತೆ ವಿನಂತಿಸಿಕೊಳ್ತಾ ಇದ್ದೇವೆ. ಮಧುಗಿರಿ ಪುರುಷರು ಮಧುಗಿರಿ ಟೀಮ್ ಇದೆಯಾ? ಮಧುಗಿರಿ ಜಿಲ್ಲೆಯ ಯಾರಾದರೂ ಶಿಕ್ಷಕ ಬಂಧುಗಳಿದ್ರೆ ರಿಪೋರ್ಟ್ ಮಾಡಿ. ಮಧುಗಿರಿ ಟೀಮ್ ಕಬಡ್ಡಿಯಲ್ಲಿ ತಾವು ರಿಪೋರ್ಟ್ ಮಾಡಿಲ್ಲ, ಹಾಗಾಗಿ ಎದುರಾಳಿ ತಂಡವನ್ನು ನಾವು ವಿಜಯಿ ಎಂಬುದಾಗಿ ಘೋಷಿಸುತ್ತೇವೆ. ಮಧುಗಿರಿ ತಂಡದ ಪುರುಷರು ನೀವು ಈಗಾಗಲೇ ರಿಪೋರ್ಟ್ ಮಾಡಿಲ್ಲ, ಆದರೂ ನಿಮ್ಮನ್ನ ಕರಿತಾ ಇದ್ದೀವಿ. ಇನ್ನು ಐದು ನಿಮಿಷದಲ್ಲಿ ನೀವು ವರದಿಯನ್ನ ಕೊಡದೇ ಇದ್ದಲ್ಲಿ ಎದುರಾಳಿ ತಂಡ ಚಿಕ್ಕಬಳ್ಳಾಪುರವನ್ನ ವಿಜಯಿ ಎಂಬುದಾಗಿ ಘೋಷಿಸುತ್ತೇವೆ.
ಪುರುಷರು ಚಿಕ್ಕಬಳ್ಳಾಪುರ ಟೀಮ್ ಇದ್ದೀರಾ? ಪುರುಷರು ಚಿಕ್ಕಬಳ್ಳಾಪುರ ಅಲ್ಲಿ ಎಂಟರಾಗಿ ಕೋರ್ಟಿಗೆ ಬನ್ನಿ, ನೀವು ನೀವು ಒಳ ಬನ್ನಿ. ಇಲ್ಲ, ನಮ್ಮ ಕರೆಯನ್ನು ಕೂಡ ಪರಿಗಣಿಸಿಲ್ಲ. ಚಿಕ್ಕಬಳ್ಳಾಪುರ ಟೀಮ್ ಕೋರ್ಟ್ ನಂಬರ್ ಟೂಗೆ ಬನ್ನಿ. ಎರಡನೇ ಕೋರ್ಟಿಗೆ ಚಿಕ್ಕಬಳ್ಳಾಪುರ ಪುರುಷರು ಬನ್ನಿ ಒಳಗೆ. ನೀವು ಬಂದರೆ ಎದುರು ಟೀಮನ್ನು ವಾಕೌಟ್ ಅಂತ ಪರಿಗಣಿಸ್ತೇವೆ. ನೀವು ಬರಬೇಕು ಒಳಗೆ. ಚಿಕ್ಕಬಳ್ಳಾಪುರ ಪುರುಷರ ಒಳಗೆ ಬನ್ನಿ. ಮಧುಗಿರಿ ಯಾದಗಿರಿ ಮಹಿಳೆಯರು ನಿಮಗೆ ದ್ವಿತೀಯ ಕರೆ. It the second call for women kabaddi, Madhugiri versus Yadgir. Madhugiri ಮತ್ತು ಯಾದಗಿರಿಯ ಮಹಿಳೆಯರಿಗೆ ಎರಡನೇ ಕರೆಯನ್ನು ರವಾನಿಸ್ತಾ ಇದ್ದೇವೆ. ಈ ಮಧ್ಯೆ ಪುರುಷರು ಚಿಕ್ಕಬಳ್ಳಾಪುರದ ಪುರುಷರು ಅಂಕಣ ಪ್ರವೇಶ ಮಾಡಿ. ಚಿಕ್ಕಬಳ್ಳಾಪುರ ಪುರುಷರ ಅಂಕಣ ಪ್ರವೇಶ ಮಾಡಿದ್ರೆ ನೀವು ಅಂಕಣ ಪ್ರವೇಶ ಮಾಡಿ ಮೂರು ನಿಮಿಷದೊಳಗೆ ಮಧುಗಿರಿ ತಂಡ ಆಗಮಿಸದೇ ಇದ್ದರೆ ನಿಮ್ಮನ್ನು ವಿಜಯಿ ಎಂಬುದಾಗಿ ಘೋಷಿಸಿ. ಬೆಳಗಾವಿಯ ವಿರುದ್ಧ ಉಡುಪಿಯ ಪುರುಷರು ಕಬಡ್ಡಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಬೆಳಗಾವಿಯ ವಿರುದ್ಧ ಉಡುಪಿಯ ಪುರುಷರು ಈಗಾಗಲೇ ಪ್ರಥಮ ಮುಖಾಮುಖಿಯಲ್ಲಿ ಎದುರಿಸ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಮತ್ತು ಚಾಮರಾಜನಗರ ಕಬಡ್ಡಿ ಪುರುಷರಿಗೆ ಇದು ಪ್ರಥಮ ಕರೆ. ಬೆಂಗಳೂರು ಉತ್ತರ ವರ್ಸಸ್ ಚಾಮರಾಜನಗರ ಪುರುಷರಿಗೆ ಇದು ಪ್ರಥಮ ಕರೆ. Men kabaddi the third match, Bangalore North versus Chamarajanagar. Chikkaballapur team ಅಂತ ಚಿಕ್ಕಬಳ್ಳಾಪುರ
ಹಾ ಬಂತು.
ಚಿಕ್ಕಬಳ್ಳಾಪುರ ಅವರು ಯಾರು?
ಇದಿಷ್ಟು ನಮ್ಮ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ನಮ್ಮ ವಾಲಿಬಾಲ್ ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷರು ಶ್ರೀಯುತ ಸತೀಶ್ ಕುಮಾರ್ ಅವರು ಆಗಮಿಸ್ತಾರೆ. ತಮ್ಮನ್ನ ಅತ್ಯಂತ ಗೌರವ ಅಸೋಸಿಯೇಷನ್ನ ಕಾರ್ಯದರ್ಶಿ ಶಂಕರ್ ಶೆಟ್ಟಿ ಅವರು ಆಗಮಿಸ್ತಾರೆ. ಸರ್, ತಮ್ಮನ್ನ ಕೂಡ ಗೌರವಪೂರ್ವಕ ಸ್ವಾಗತಿಸಿ ಸರ್. ಬನ್ನಿ.
ಪ್ರಭಾಕರ್ ಸರ್, ಚಿಕ್ಕಬಳ್ಳಾಪುರವಾ? ಇನ್ನೂ ಬರಲಿಲ್ಲ. ಓಕೆ, ಮಧುಗಿರಿ ತಂಡ ಈ ಕೂಟದಲ್ಲಿ ಸಮಯದ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗಮಿಸದೇ ಇರುವುದರಿಂದ ಹಾಗೂ ನಮಗೆ ರಿಪೋರ್ಟ್ ಕೂಡ ಮಾಡದೇ ಇರುವುದರಿಂದ ಚಿಕ್ಕಬಳ್ಳಾಪುರ ತಂಡವನ್ನ ವಿಜಯ್ ಮಹಿಳೆಯರ ವಿಭಾಗದ ಯಾದಗಿರಿ ಮಧುಗಿರಿ, ಯಾದಗಿರಿ ಮತ್ತು ಮಧುಗಿರಿಯ ಮಹಿಳೆಯರು ಅಂಕಣವನ್ನ ಪ್ರವೇಶ ಮಾಡಿ. ಮಧುಗಿರಿ ಯಾದಗಿರಿ ಬೆಂಗಳೂರು ಉತ್ತರ ವಿರುದ್ಧ ಚಾಮರಾಜನಗರ, ಇದು ನಿಮಗೆ ದ್ವಿತೀಯ ಕರೆ. The second call men kabaddi Bangalore North versus Chamarajanagar. ಎರಡೂ ತಂಡದ ಕಪ್ತಾನರುಗಳು ಗಮನಿಸಿಕೊಳ್ಳಿ, ನಿಮಗಿದು ದ್ವಿತೀಯ ಕರೆ. ಬೆಂಗಳೂರು ಉತ್ತರ ವಿರುದ್ಧ ಚಾಮರಾಜನಗರ. ಮಹಿಳೆಯರು ಮಧುಗಿರಿ ವಿರುದ್ಧ ಯಾದಗಿರಿ. ಮಧುಗಿರಿ ಟೀಮ್ ಉಂಟಾ? ಮಹಿಳೆಯರು ಮಧುಗಿರಿ, ಮಧುಗಿರಿ ವಿರುದ್ಧ ಯಾದಗಿರಿ ಮಹಿಳೆಯರು. ಬೆಂಗಳೂರು ಉತ್ತರ ವಿರುದ್ಧ ಚಾಮರಾಜನಗರ ಪುರುಷರು ನಿಮಗಿದು ಕೊನೆಯ ಕರೆ. The last and final call men kabaddi Bangalore North versus Chamarajanagar. Both team captain please no please enter the court, court number two. Bengaluru ಉತ್ತರ ವಿರುದ್ಧ ಚಾಮರಾಜನಗರದ ಪುರುಷರಿಗೆ ಅಂತಿಮ ಕರೆ, ಅಂಕಣ ಪ್ರವೇಶ ಮಾಡಿ. ಬೆಂಗಳೂರು ಉತ್ತರ ಚಾಮರಾಜನಗರ ಪುರುಷರು ಅಂಕಣ ಪ್ರವೇಶ ಮಾಡಿ.
ನಮ್ಮ ಕಬಡ್ಡಿ ಪಂದ್ಯಾಟದಲ್ಲಿ ತುಮಕೂರು ಜಿಲ್ಲೆಯನ್ನ ಪ್ರತಿನಿಧಿಸುತ್ತಿರುವಂತಹ ಪ್ರೊ ಕಬಡ್ಡಿಯ ಟೆಕ್ನಿಕಲ್ ಅಫಿಷಿಯಲ್ಸ್ ಆಗಿರುವಂತಹ ಶ್ರೀಮತಿ ಉಸ್ನಾ ನವಾಜ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಮ್ಮ ಸಂಘಟಕರ ಪರವಾಗಿ ಅತ್ಯಂತ ಆದರದ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇವೆ. ಟಿವಿ ಪರದೆಯಲ್ಲಿ ಪ್ರೊ ಕಬಡ್ಡಿಯನ್ನ ಟೆಕ್ನಿಕಲ್ ಅಫಿಷಿಯಲ್ ಆಗಿ ಸೇವೆ ಸಲ್ಲಿಸಿಕೊಂಡು ಬಂದಿರುವಂತಹ ಉಸ್- ಪ್ರಭಾಕರ್, ಮೈಕ ಕೇಳ್ತದಲ್ಲ ಅಲ್ಲಿಗೆ? ಮೈಕ ಕೇಳ್ತಾ ಉಂಟಲ್ಲ? ಓಕೆ. ಚಾಮರಾಜನಗರ್ ಪುರುಷರ ತಂಡ, ಚಾಮರಾಜನಗರ್. ಯಾರಾದರೂ ಚಾಮರಾಜನಗರ? ಪುರುಷರು ತುಮಕೂರು ವಿರುದ್ಧ ಬೆಂಗಳೂರು ದಕ್ಷಿಣ, ನಿಮಗೆ ದ್ವಿತೀಯ ಕರೆ. ತುಮಕೂರು ವಿರುದ್ಧ ಬೆಂಗಳೂರು ದಕ್ಷಿಣದ ಪುರುಷರಿಗೆ ಇದು ದ್ವಿತೀಯ ಕರೆ. ಬೆಂಗಳೂರು ದಕ್ಷಿಣ ರೆಡಿ ಇದ್ದೀರಾ? ಬೆಂಗಳೂರು ದಕ್ಷಿಣ, ತುಮಕೂರು, ತುಮಕೂರು ಪುರುಷರು. ಮಹಿಳೆಯರು ಬಯಸ್ತಾ ಇದ್ದೇವೆ. ಬೆಂಗಳೂರು ಗ್ರಾಮಾಂತರ ವಿರುದ್ಧ ರಾಯಚೂರು ಮಹಿಳೆಯರು. Pramod S, Bangalore North District, main stage immediate ಬನ್ನಿ. Pramod S, Bangalore North District, please come to the main stage immediately. Bangalore North, Bengaluru ಉತ್ತರ.
ರಜಿತ್ರೆ, ಚಾಮರಾಜನಗರ ಬರ್ತಾ ಇಲ್ಲ.
ಬೆಂಗಳೂರು ಗ್ರಾಮಾಂತರ ರಾಯಚೂರು ಮಹಿಳೆಯರಿಗೆ ದ್ವಿತೀಯ ಕರೆ.
ಬಂದಿದೆ. ಚಾಮರಾಜನಗರ.
ಚಾಮರಾಜ
ಇದೆ ಅಂತ ಹೇಳಿದ್ರು, ಇಷ್ಟವರೆಗೆ ಇಲ್ಲ. ನೀವು ಒಬ್ರು ಬಂದು ಹೋದ್ರು ಅಷ್ಟೇ.
ಸರ್, ಇದೆ ಅಂತ ಹೇಳಿದ್ರೆ ಆಗುದಿಲ್ಲ, ಟೀಮ್ ಒಳಗಿರ್ಬೇಕು.
ಹೌದು, ನಾನು ಹೇಳಿದೆ ಶೂ ಇಲ್ಲಿ ಕಟ್ಟಿ ಅಂತ ಹೇಳಿದ್ರೆ ಎಲ್ಲೇ ಚಾಮರಾಜನಗರ ನೋಡಿ, ಒಂದು ನಿಮಿಷ ಕಾಲಾವಕಾಶ ನೀಡ್ತೇವೆ, ಇಲ್ಲ ವಾಕ್ ನೀಡ್ತೇವೆ ಇಲ್ಲಿ. ದಯವಿಟ್ಟು ಗಮನಿಸಿಕೊಳ್ಳಿ. ಈಗಾಗಲೇ ಕಾಲ್ ಕೊಟ್ಟು ಹತ್ತು ನಿಮಿಷ.
ತುಮಕೂರು ಬಂದ್ರ ತುಮಕೂರು ರೆಡಿಯಾಗಿದೆ ಸರ್. ಪುರುಷರ ಮುಂದಿನ ಮುಖಾಮುಖಿಗೆ ಬೆಂಗಳೂರು ದಕ್ಷಿಣ ವಿರುದ್ಧ ತುಮಕೂರು, ನಿಮಗೆ ಕೊನೆಯ ಕರೆ. The last and final call Tumakuru versus Bangalore South in court one. Tumakuru ತಂಡ ಬನ್ನಿ.
ಅಜಿತ್ರೆ, ಒಂದು ಮೂರು ಟೀಮಿಗೆ ಒಟ್ಟಿಗೆ ಕಾಲ್ ಕೊಡಿ. ಮೂರು ಮ್ಯಾಚ್ಗೆ ಒಮ್ಮೆಲೆ ಕಾಲ್ ಕೊಡಿ. Krishnanand sir, Krishnanand, Krishnanand sir,
Tumakuru, Bengaluru ದಕ್ಷಿಣ.
ಸರ್ ಒಂದು ಮೂರು ಮ್ಯಾಚ್ಗೆ ಕಾಲ್ ಕೊಟ್ಬಿಡಿ.
ಓಕೆ, ಕೊಡ್ತಾ ಇದ್ದೇವೆ ಸರ್. ಬೆಂಗಳೂರು ಉತ್ತರ, ಚಾಮರಾಜನಗರ ಎರಡು ತಂಡಗಳಿಗೆ ಇದು ಕೊನೆಯ ಕರೆ. ಬೆಂಗಳೂರು ಉತ್ತರ ಚಾಮ ಬೆಂಗಳೂರು ದಕ್ಷಿಣ ವಿರುದ್ಧ ತುಮಕೂರು. ನೀವು ಇದೇ ಅಂಕಣದಲ್ಲಿ ಇಲ್ಲಿ ಮ್ಯಾಚ್ ಆಗ್ತದೆ. ಆ ತಕ್ಷಣ ನೀವು ಮತ್ತೆ ತುಮಕೂರು ಕೋರ್ಟ್ ಒಂದಕ್ಕೆ ಪ್ರವೇಶ ಮಾಡಿ. Thank you.
Hello hello, Chamarajanagar ನಿಮಗೆ ಕೊನೆಯ ಅವಕಾಶವನ್ನು ಕೊಡ್ತಾ ಒಬ್ಬ ಆಟಗಾರ ಬಂದು ರಿಪೋರ್ಟ್ ಮಾಡಬೇಕು, ಇಲ್ಲದ್ರೆ ವಾಕೌಟ್ ಘೋಷಿಸ್ತೇವೆ. ಇಲ್ಲಿ ಅಂಕಣಕ್ಕೆ ಬರ್ಬೇಕು, ಇಲ್ಲಿಗೆ ಕೋರ್ಟಿಗೆ.
ಮಹಿಳೆಯರ ಸ್ಪರ್ಧೆ ಕೊನೆಯ ಕರೆ. ಬೆಂಗಳೂರು ಗ್ರಾಮಾಂತರ ವಿರುದ್ಧ ರಾಯಚೂರು. ಬೆಂಗಳೂರು ಗ್ರಾಮಾಂತರ ವಿರುದ್ಧ ರಾಯಚೂರು ಮಹಿಳೆಯರಿಗೆ ಕೊನೆ.
ಚಾಮರ
ಬೆಂಗಳೂರು ಗ್ರಾಮಾಂತರ ವಿರುದ್ಧ ಚಿಕ್ಕಮಗಳೂರು ನಿಮಗೆ ಪ್ರಥಮ ಕರೆ. The next match, Bengaluru Rural versus Chikkamagaluru. In men section it is the first call.
Hello Ajit sir, ನೋಡಿ ಈಗ ಶಟ್ಲಲ್ಲಿ ಆಡ್ತಾ ಇದ್ದಾರೆ ಅಂತೇಳಿ ಬಂತು. ಶಟ್ಲಿಗೂ ಕಬಡ್ಡಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅಲ್ಲಿ ಆಟಗಾರರು ಆಡ್ತಾ ಇದ್ದಾರೆ ಅಂತೇಳಿ ಇಲ್ಲಿಗೆ ಬಾರದಿದ್ರೆ ನಾವು ಜವಾಬ್ದಾರರಲ್ಲ.
ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ ಸತೀಶ್ ಕುಮಾರ್, ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ಉದ್ಯಮಿಗಳು.
ಅಣ್ಣ, ನಾವು ಶಟ್ಲಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ನಾವು ಜವಾಬ್ದಾರರಲ್ಲ. ನಾವು ಆರು ಗಂಟೆಗೆ ಪಂದ್ಯಾಟವನ್ನು ಆರಂಭಿಸಿರುವ ಉದ್ದೇಶ ಎಲ್ಲಾ ಕಡೆ ಪಂದ್ಯಾಟ ಮುಗಿಯುವ ಮುಕ್ತಾಯವಾಗಿರ್ತದೆ ಇಲ್ಲಿ. ಅದಕ್ಕೋಸ್ಕರ ನಾವು ಕಬಡ್ಡಿಯಲ್ಲಿ ಆರಂಭಿಸಿದೆವು.
ಕ್ಲಾಶ್ ಆಗಬಾರದು ಅಂತೇಳಿ ಈ ರೀತಿ ಮಾಡಿ ಇನ್ನೂ ಬಾರದಿದ್ರೆ ನಾವು ಜವಾಬ್ದಾರಲ್ಲ.
ಉದ್ಯಮಿಗಳು. ಸತೀಶ್ ಅಣ್ಣ ತಮಗೆ ಪ್ರೀತಿಪೂರ್ವಕ
ದಯವಿಟ್ಟು ಸಂಬಂಧಪಟ್ಟಂತಹ ಜಿಲ್ಲಾ ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲಾ ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಗಳು ದಯವಿಟ್ಟು ಇಂಥ ಗಮನ ಹರಿಸಬೇಕು. ನಮ್ಮನ್ನು ಮತ್ತೆ ಹೊರಗೆ ಒಳಗೆ ನೀವು ಅಂಕಣದ ಒಳಗೆ ಬಾರದಿದ್ದಲ್ಲಿ ತಂಡವನ್ನ ನಿರ್ದಾಕ್ಷಿಣ್ಯವಾಗಿ ನಾವು ವಾಕೌಟ್ ಘೋಷಿಸ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜ್ಯ ಪಂಚಾಯತ್ಗೆ ಇಲ್ಲ. ದಯವಿಟ್ಟು ಎಲ್ಲ ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಯಿಂದ ಆಗಮಿಸಿದಂತಹ ಎಲ್ಲ
ನಮ್ಮ ಮುಖ್ಯ ವೇದಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷರು ಮಾನ್ಯ ಸತೀಶ್ ಕುಮಾರ್ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಅರ್ಪಿಸ್ತಾ ಇದ್ದೇವೆ.
ಅಜಿತ್ ಸರ್.
ಹಾಗೆ ವಾಲಿಬಾಲ್ ಅಸೋಸಿಯೇಷನ್.